ಇವತ್ತು ನನ್ನ ಪಕ್ಷ ನನ್ನ ಪಕ್ಷದ ಕಾರ್ಯಕರ್ತರಿಗೆ ಕರೆ ಕೊಡ್ತೀರಾ ಅಯ್ಯೋ ಇವತ್ತು ದೇವೇಗೌಡರು ಅವ್ರ ಹಳಿನಿಗಾನ ಹಳಿಯನ್ನೇ ಬಿ ಜೆ ಪಿ ಕಳಿಸ್ಬಿಟ್ರು ಬಿ ಜೆ ಪಿ ಅಭ್ಯರ್ಥಿ ಮಾಡಿ ಅವ್ರ ಕುಟುಂಬದಲ್ಲೇ ಈ ಪರಿಸ್ಥಿತಿ ಜೆ ಡಿ ಎಸ್ ಕಾರ್ಯಕರ್ತರ ಭವಿಷ್ಯ ಏನಾಗುತ್ತೆ ಬನ್ನಿ ನನ್ನ ಪಕ್ಷಕ್ಕೆ ಬನ್ನಿ ನನ್ನ ಪಕ್ಷಕ್ಕೆ ಯಾವ ಜೆ ಡಿ ಎಸ್ಸು ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಹಳೆ ಕರ್ನಾಟಕ ಭಾಗದಲ್ಲಿ ಸದೃಢವಾಗಿ ಬೆಳೆದಿತ್ತು ಆ ಶಕ್ತಿಯನ್ನು ಉಳಿಸ್ಕೊಂಡಿದ್ವು ನಿಮ್ಮ ಕುತಂತ್ರದ ರಾಜಕಾರಣದಿಂದ ಸರ್ಕಾರ ಮಾಡಬೇಕು ಜನ ತಿರಸ್ಕಾರ ಮಾಡಿದರು ನಿಮ್ಮನ್ನು ಸರ್ಕಾರ ಸರ್ಕಾರ ಏನು ನಡೆಸಿದ್ರಿ ನಿಮ್ಮನ್ನು ಜನ ಮತ್ತು ಅಧಿಕಾರದಿಂದ ತಿರಸ್ಕಾರ ಮಾಡಿ ಹೊರಗಿಟ್ರು ಅಂಥ ಸನ್ನಿವೇಶದಲ್ಲಿ ನಮ್ಮ ಮನೆ ಬಾಗಿಲಿಗೆ ಬಂದು ಸರ್ಕಾರ ರಚನೆ ಮಾಡಬೇಕು ಅಂತ ಹೇಳಿ ನಮ್ಮನ್ನು ಎಳೆದೋದು ಇವತ್ತು ನೈತಿಕತೆ ಬಗ್ಗೆ ಚರ್ಚೆ ಮಾಡ್ತಿರಲ್ಲ ಜಾತ್ಯಾತೀತ ಬಗ್ಗೆ ಚರ್ಚೆ ಮಾಡ್ತಿರಲ್ಲ ನಮ್ಮನ್ನು ಬಿ ಜೆ ಪಿ ಬಿ ಟೀಮು ಬಿ ಟೀಮು ಅಂತ ಹೇಳ್ದಂತಾರೆ ನೀವು ಕಳಿಸ್ದವ್ರೇ ನೀವು ನಮ್ಮನ್ನು ಬಿ ಜೆ ಪಿಗೆ ಒಫಿಷಿಯಲಾಗಿ ಮಾಡ್ಕೊಳ್ಳಿ ಅಂತಕ್ಕಂಥದ್ದನ್ನು ಪಾಪ ಸಲಹೆ ಕೊಟ್ಟಿರೋ ನೀವು ನಮಗೆ ಇವತ್ತು ನನ್ನ ಪಕ್ಷದ ಕಾರ್ಯಕರ್ತರಿಗೆ ರಕ್ಷಣೆ ಕೊಡಲಿಕ್ಕೆ ಬನ್ನಿ ಕಾಂಗ್ರೆಸ್ಗೆ ಬನ್ನಿ ಕಾಂಗ್ರೆಸ್ಗೆ ಅಂತ ಏನು ಶಿವಕುಮಾರ್ ಹೇಳ್ತಾ ಇದ್ದೀರಿ ನನ್ನ ಕಾರ್ಯಕರ್ತರು ನಿಮ್ಮಿಂದ ರಕ್ಷಣೆ ಪಡೀತಕ್ಕಂಥ ದುಸ್ಥಿತಿಗೆ ಬಂದಿಲ್ಲ ನಿಮ್ಮನ್ನು ನಂಬಿ ಅವತ್ತು ಸರ್ಕಾರದಲ್ಲಿ ನಾವು ಜೊತೆಗೂಡಿ ಕೆಲಸ ಮಾಡಲಿಕ್ಕೆ ಕೈ ಜೋಡಿಸಿದಾಗ ಯಾವ ರೀತಿ ನಡೆಸ್ಕೊಂಡಿದ್ದೀರಿ ಗೊತ್ತಿದೆ ನನಗೂ ಗೊತ್ತಿದೆ ಇಪ್ಪತ್ತು ತಿಂಗಳು ನಾನು ಬಿ ಜೆ ಪಿ ಜೊತೆ ಸರ್ಕಾರ ಮಾಡಿದಾಗ ಈ ರಾಜ್ಯದಲ್ಲಿ ಒಬ್ಬ ಕುಮಾರಸ್ವಾಮಿ ಒಬ್ಬ ಸಾಮಾನ್ಯ ವ್ಯಕ್ತಿ ಇವತ್ತು ಹದಿನೈದು ಹದಿನೆಂಟು ವರ್ಷಗಳಾದರೂ ನನ್ನ ಇಪ್ಪತ್ತು ತಿಂಗಳ ಬಿ ಜೆ ಪಿಯ ಜೊತೆಗೂಡಿ ಸರ್ಕಾರ ಮಾಡಿದಂಥದ್ದನ್ನು ನನಗೆ ಆ ಶಕ್ತಿಯನ್ನು ತುಂಬಲಿಕ್ಕೆ ಬಿ ಜೆ ಪಿ ಪಕ್ಷದ ಪ್ರಮುಖವಾದಂಥ ಅವತ್ತಿನ ತೀರ್ಮಾನಗಳೇನಿದೆ ನಾನು ಮುಖ್ಯಮಂತ್ರಿ ಮಾಡಲಿಕ್ಕೆ ಇವತ್ತು ನಾನು ಬದುಕಿರತಕ್ಕಂಥದ್ದು ನನ್ನ ಪಕ್ಷ ಉಳಿಸ್ಕೊಂಡಿದ್ದು ಆ ಶಕ್ತಿಯನ್ನು ಅವತ್ತು ಬಿ ಜೆ ಪಿಯ ಮೈತ್ರಿ ಸರ್ಕಾರ ಮಾಡಿದ್ರಿಂದ ಉಳಿಸ್ಕೊಂಡಿದ್ದೇನೆ ನಿಮ್ಮ ಜೊತೆ ಸರ್ಕಾರ ಮಾಡಿ ಹದಿನಾಲ್ಕು ತಿಂಗಳು ನಾನು ಪಕ್ಷ ನಾಶ ಮಾಡಲಿಕ್ಕೆ ಕೊಟ್ಟ್ರಿ ನೀವು ಹೊರನೋಟಕ್ಕೆ ಕುಮಾರಸ್ವಾಮಿ ಪರವಾಗಿ ಏನು ಡಿ ಕೆ ಶಿವಕುಮಾರ್ ತಪ್ಪ ಬೆಂತ ಬೆಂಗ ಬೆಂಬಲ ಬೆಂಗಾವಿಲಾಗಿ ನಿಂತಿದ್ದಾರೆ ಟ್ರಬಲ್ ಶೂಟರು ಕನಕ್ಪುರದ ಬಂಡೆ ಏಳಿಸ್ಕೊಂಡ್ರಿ ಬರೆಸ್ಕೊಂಡ್ರಿ ಹಣ ಕೊಟ್ಟು ನನ್ನನ್ನು ಮುಗಿಸ್ಲಿಕ್ಕೆ ಹಂತ ಹಂತವಾಗಿ ಯಾವ ರೀತಿ ನಡೆಸ್ಕೊಂಡಿದ್ದೀರಿ ನನ್ನ ಪಕ್ಷದ ಶಾಸಕರುಗಳನ್ನು ಹಂತ ಹಂತವಾಗಿ ಬ್ರೈನ್ ವಾಶ್ ಮಾಡಿ ಕಾಂಗ್ರೆಸ್ಗೆ ಸೆಳೀಲಿಕ್ಕೆ ಏನೇನು ಮಾಡಿದ್ದೀರಿ ಇವತ್ತು ಮಾಡ್ತಾಯಿದ್ದೀರಿ ನಾನು ಮರೀಲಿಕ್ಕೆ ಸಾಧ್ಯವ ಡಿ ಕೆ ಶಿವಕುಮಾರ್ ಮರೀಲಿಕ್ಕೆ ಸಾಧ್ಯವ ನಾನು ಯಾವ ರೀತಿ ನಮಗೆ ವಿಷ ಹಾಕಿದ್ದೀರಿ ಕೊಂದಿದ್ದೀರಿ ನೀವು ಅಂತ ಹೇಳಿ ರಾಜಕೀಯವಾಗಿ ನನ್ನ ಪಕ್ಷದ ಕಾರ್ಯಕರ್ತರ ಬಗ್ಗೆ ಅನುಕಂಪ ನಿಮಗೆ